ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ A B study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ತರಗತಿ ಗಣಿತದ ಎರಡನೆಯ ಅಧ್ಯಾಯದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಎರಡು ಪಾಯಿಂಟ್ ಒಂದು, ಎರಡು ಪಾಯಿಂಟ್ ಎರಡು, ಎರಡು ಪಾಯಿಂಟ್ ಮೂರನ್ನು ಸ್ವವಿವರವಾಗಿ ಪ್ರತಿಯೊಂದು ಲೆಕ್ಕಗಳನ್ನು ನೋಡಿದ್ದೀವಿ. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ. ಮತ್ತು ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರಲ್ಲಿ ಇಲ್ಲಿಂದ ದಶಮಾಂಶಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿವರೆಗೂ ನಾವು ಭಿನ್ನರಾಶಿಗಳನ್ನು ನೋಡಿದ್ವಿ. ಇಲ್ಲಿಂದ ಏನು ಸ್ಟಾರ್ಟ್ ಆಗುತ್ತಾ ಅಂತಂದ್ರೆ ದಶಮಾಂಶಗಳು ಸ್ಟಾರ್ಟ್ ಆಗ್ತವೆ. ದಶಮಾಂಶ ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡಿದಾಗ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಏನು ಕಂಡುಹಿಡಿಯೋಣ? ಸೊನ್ನೆ ಬಿಂದು ಎರಡು ಇಂಟು ಆರು ಇದರ ಬೆಲೆಯನ್ನು ನಾವೇನು ಮಾಡಬೇಕು ಅಂತಂದ್ರೆ ಕಂಡುಹಿಡಿಬೇಕು. ಇದು ಬಹಳಷ್ಟು ಈಸಿಯಾಗಿರ್ತಕ್ಕಂತಹ ಲೆಕ್ಕಗಳಾಗಿರ್ತವೆ. ನಾನು ಈಸಿಯಾಗಿ ಹೇಳ್ತೀನಿ, ನೀವು ಈಸಿಯಾಗಿ ಕಲ್ತ್ಕೊಂಡ್ಬಿಡಿ. ಜೀರೋ ಪಾಯಿಂಟ್ ಎರಡು ಇಂಟು ಆರು ಅಂತದ, ಹೌದಾ? ಈಗ ನಾವು ಎರಡಕ್ಕೂ ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಎರಡು ಆರು ಎರಡಲೇ ಹನ್ನೆರಡು, ಎಷ್ಟು? ಹನ್ನೆರಡು. ಆರು ಜೀರೋಲೇ ಜೀರೋ, ಹೌದಾ? ಈ ಕಡೆ ಈ ಬಿಂದುವಿನಿಂದ ಈ ಕಡೆ ಅಂತಂದಾಗ ಬಿಂದು ಈ ಕಡೆ, ಇಲ್ಲಂತೂ ಬಿಂದು ಇಲ್ಲ, ಇಲ್ಲಿ ಬಿಂದು ಅದ. ಬಿಂದು ಈ ಕಡೆ ಬಲಗಡೆ, ಬಿಂದುದಿಂದ ಬಲಗಡೆ ಎಷ್ಟು ಸಂಖ್ಯೆಗಳಿದಾವ? ಎಷ್ಟು ಸಂಖ್ಯೆಗಳಿದಾವ? ಒಂದು ಸಂಖ್ಯೆ ಅದ, ಹೌದಾ? ಹಾಗಿದ್ಮೇಲೆ ಒಂದು ಸಂಖ್ಯೆಯನ್ನು ಬಿಟ್ಟು ನಾವೇನು ಮಾಡಬೇಕು? ಬಿಂದುವನ್ನು ಕೊಡಬೇಕು. ಅಂದರೆ ಆನ್ಸರ್ ಏನಾಗುತ್ತೆ? ಜೀರೋ ಒನ್ ಪಾಯಿಂಟ್ ಟೂ ಅಂತ ಆಗುತ್ತೆ, ಹೌದಾ? ಇದನ್ನು ನಾವು ಒನ್ ಪಾಯಿಂಟ್ ಟೂ ಅಂತಲೂ ಹೇಳ್ಬೋದು. ಈ ಜೀರೋ ಏನು ಮಾಡಲ್ಲ, ಲೆಕ್ಕಕ್ಕೆ ಬರಲ್ಲ. ಸೊ ಒನ್ ಪಾಯಿಂಟ್ ಟೂ ಇದನ್ನು ನಾವು ಓದ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿದಾಗ ಎಂಟು ಇಂಟು ನಾಲ್ಕು ಪಾಯಿಂಟ್ ಆರು. ಎಲ್ರಿಗೂ ನಾರ್ಮಲ್ ಗುಣಾಕಾರ ಬರ್ತಾ? ನಾರ್ಮಲ್ ಗುಣಾಕಾರ ಬಂದರೆ ಪಾಯಿಂಟ್ ಇದೆ ಅನ್ನೋದನ್ನು ತಲೆಗೆ ಹಾಕೋಕೆ ಹೋಗ್ಬಿಡಿ. ಮೊದಲು normal as it is solve ಮಾಡಿ, ಹೌದಾ? ಎಂಟಾರ್ಲೆ ಎಂಟಾರ್ಲೆ ಎಷ್ಟು? ನಲವತ್ತ ಎಂಟು, ಹೌದಾ? ನಾಲ್ಕು ಕ್ಯಾರಿ, ಎಂಟಾರ್ಲೆ ನಲವತ್ತೆಂಟು, ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಪ್ಲಸ್ ನಾಲ್ಕು ಅಂತಂದ್ರೆ ಮೂವತ್ತ ಆರು. ಎಷ್ಟು ಸಂಖ್ಯೆಗಳನ್ನ ಬಿಟ್ಟು ಬಿಂದು ಅದ? ಬಿಂದು ಈ ಕಡೆ ಒಂದು ಸಂಖ್ಯೆ ಎಷ್ಟದ? ಒಂದು ಸಂಖ್ಯೆ ಅದ. ಸೊ ಒಂದು ಸಂಖ್ಯೆಯನ್ನು ಬಿಟ್ಟು ಪಾಯಿಂಟ್ ಕೊಡಿ. ಒಂದು ಸಂಖ್ಯೆಯನ್ನು ಪಾಯಿಂಟ್ ಕೊಟ್ಟರೆ ಮೂವತ್ತಾರು ಪಾಯಿಂಟ್ ಎಂಟು ಅಂತ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಮೂರು ಏನದ ಅಂತಂದ್ರೆ two point seven one into five ಅಂತ ಅದ. ಎರಡು ಪಾಯಿಂಟ್ ಏಳು ಒಂದು ಇಂಟು ಐದು ಅಂತದ. ಐದು ಒಂದಲೇ ಐದು, ಐದು ಏಳೇ ಮೂವತ್ತ ಐದು, ಮೂರು ಕ್ಯಾರಿ, ಐದೆರಡಲೇ ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು, ಎಷ್ಟಾಯಿತು? ಹದಿಮೂರು ಅಂತ ಆಯಿತು. ಪಾಯಿಂಟ್ ಈ ಕಡೆ ಎಷ್ಟು ಸಂಖ್ಯೆಗಳಿದಾವ? ಒಂದು, ಎರಡು. ಎರಡು ಸಂಖ್ಯೆಗಳನ್ನು ಬಿಟ್ಟು ಪಾಯಿಂಟ್ ಕೊಡ್ರಿ. ಒಂದು, ಎರಡು, ಎರಡು ಸಂಖ್ಯೆಗಳ ಬಿಟ್ಟು ಏನು ಮಾಡಿರಿ? ಪಾಯಿಂಟ್ ಕೊಡ್ರಿ. ಇದೇ ಹದಿಮೂರು ಪಾಯಿಂಟ್ ಐದು ಐದು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ ಇಪ್ಪತ್ತು ಪಾಯಿಂಟ್ ಒಂದು ಇಂಟು ನಾಲ್ಕು ಅಂತದ. ಹೌದಾ? ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಜೀರೋಲೆ ಜೀರೋ, ನಾಲ್ಕು ಎರಡಲೇ ಎಷ್ಟು? ಎಂಟು, ನಾಲ್ಕು ಎರಡಲೇ ಎಂಟು. ಬಿಂದು ಈ ಕಡೆ ಎಷ್ಟು ಪಾಯಿಂಟ್ಗಳದಾವ? ಒಂದು ಪಾಯಿಂಟ್. ಸೊ ಒಂದು ಸಂಖ್ಯೆಯನ್ನು ಬಿಟ್ಟು ಪಾಯಿಂಟ್ ಕೊಡ್ರಿ. ಎಷ್ಟಾಯಿತು? ಎಂಬತ್ತು ಪಾಯಿಂಟ್ ನಾಲ್ಕು ಅಂತಾಯಿತು. ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಇದು zero point zero five into seven ಅಂತ ಅದ. Zero point zero five into seven ಅಂತದ. ನಾರ್ಮಲಾಗಿ ಸಾಲ್ವ್ ಮಾಡಿರಿ ಫಸ್ಟ್. ಏಳು ಐದಲೇ ಮೂವತ್ತ ಐದು, ಏಳು ಐದಲೇ ಮೂವತ್ತೈದು, ಮೂರು ಕ್ಯಾರಿ, ಏಳು ಜೀರೋಲೆ ಜೀರೋ, ಅದೊಂದು ಮೂರು, ಏಳು ಜೀರೋಲೆ ಅಗೇನ್ ಜೀರೋ. ಬಿಂದು ಈ ಕಡೆ ಎಷ್ಟು ಪಾಯಿಂಟ್ ಅದಾವ? ಸಂಖ್ಯೆಗಳದಾವ? ಬಿಂದು ಈ ಕಡೆ ಎರಡು ಸಂಖ್ಯೆಗಳದಾವ. ಸೊ ಒಂದು, ಎರಡು, ಎರಡು ಸಂಖ್ಯೆಗಳನ್ನ ಬಿಟ್ಟ ಪಾಯಿಂಟ್ ಕೊಡ್ರಿ. ಜೀರೋ ಪಾಯಿಂಟ್ ಮೂರು ಐದು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಆರನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಆರು ಏನದ ಅಂತಂದ್ರೆ ಎರಡು ನೂರ ಹನ್ನೊಂದು ಪಾಯಿಂಟ್ ಜೀರೋ ಎರಡು ಇಂಟು ನಾಲ್ಕು ಅಂತದ. ಎರಡು ನೂರ ಹನ್ನೊಂದು ಜೀರೋ ಪಾಯಿಂಟ್ ಪಾಯಿಂಟ್ ಜೀರೋ ಎರಡು ಇಂಟು ನಾಲ್ಕು ಅಂತದ. ಹೌದಾ? ನಾಲ್ಕೆರಡಲೆ ಎಂಟು, ನಾಲ್ಕು ಜೀರೋಲೆ ಜೀರೋ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಡಲೆ ಎಂಟು. ಹೌದಾ? ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳದಾವ? ಒಂದು, ಎರಡು. ಸೊ ಒಂದು, ಎರಡು ಬಿಟ್ಟು ಇಲ್ಲೊಂದು ಪಾಯಿಂಟ್ ಕೊಡ್ರಿ. ಎಂಟುನೂರ ನಲವತ್ತ್ನಾಲ್ಕು ಪಾಯಿಂಟ್ ಜೀರೋ ಎಂಟು ಅಂತಕ್ಕಂಥದ್ದು ಉತ್ತರ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಏಳು ಏನದ ಅಂತಂದ್ರೆ ಎರಡು ಇಂಟು ಜೀರೋ ಪಾಯಿಂಟ್ ಎಂಟು ಆರು ಅಂತದ. ಹೌದಾ? ಏನು ಮಾಡ್ರಿ, ಆರು ಎರಡಲಿ ಎಷ್ಟು? ಆರೆರಡಲಿ ಹನ್ನೆರಡು, ಒಂದು ಕ್ಯಾರಿ, ಎರಡು ಎಂಟ್ಲಿ ಹದಿನಾರು, ಅದೊಂದು ಹದಿನೇಳು, ಒಂದು ಕ್ಯಾರಿ, ಎರಡು ಜೀರೋಲಿ ಜೀರೋ, ಇದು ಒಂದು ಒಂದು ಎಷ್ಟಾಯಿತು? ಈಗ ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳಿದಾವೆ? ಎರಡು ಸಂಖ್ಯೆ ಅದಾವೆ. ಸೊ ಒಂದು ಎರಡು, ಎರಡು ಸಂಖ್ಯೆಗಳನ್ನು ಬಿಟ್ಟು ಬಿಂದುವನ್ನು ಕೊಡ್ರಿ. ಒಂದು ಪಾಯಿಂಟ್ ಏಳು ಎರಡು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ವಿದ್ಯಾರ್ಥಿಗಳೇ, ನಾವು ಇವುಗಳನ್ನು ಇಷ್ಟೊಂದು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡೋಣ. ಒಂದು ಆಯತದ ಉದ್ದ ಐದು ಪಾಯಿಂಟ್ ಏಳು ಸೆಂಟಿಮೀಟರ್ ಮತ್ತು ಅಗಲ ಮೂರು ಸೆಂಟಿಮೀಟರ್ ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆಯತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಮೊದಲೆಲ್ಲರಿಗೂ ಗೊತ್ತಿರಬೇಕು. ಆಯತದ ವಿಸ್ತೀರ್ಣ ಕಂಡುಹಿಡಿಯಕ ಸೂತ್ರ ಏನದ? ಉದ್ದ ಇಂಟು ಅಗಲ. ಉದ್ದ ಎಷ್ಟದ? ಐದು ಪಾಯಿಂಟ್ ಏಳು ಸೆಂಟಿಮೀಟರ್, ಅಗಲ ಎಷ್ಟದ? ಮೂರು ಸೆಂಟಿಮೀಟರ್. ಹಂಗಿದ್ರ ವಿಸ್ತೀರ್ಣ ಎಷ್ಟಾಗತ್ತಂತೇಳಿ ನೋಡೋಣ. ಆಯತದ ಉದ್ದ ಐದು ಪಾಯಿಂಟ್ ಏಳು ಸೆಂಟಿಮೀಟರ್, ಆಯತದ ಅಗಲ ಮೂರು ಸೆಂಟಿಮೀಟರ್. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಯ್ತ. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಅಂತದ. ಸೊ ನಾವೇನು ಮಾಡ್ತೀವಿ ಅಂತಂದ್ರೆ ಉದ್ದ ಎಷ್ಟದ ಅಂತಂದ್ರೆ ಐದು ಪಾಯಿಂಟ್ ಏಳು ಸೆಂಟಿಮೀಟರ್ ಇಂಟು ಅಗಲ ಎಷ್ಟದ? ಮೂರು ಸೆಂಟಿಮೀಟರ್ ಅಂತದ. ಸೊ ಮೂರು ಏಳೆ ಇಪ್ಪತ್ತ ಒಂದು, ಎರಡು ಕ್ಯಾರಿ, ಮೂರೈದಲೇ ಇಪ್ಪತ್ತು, ಮೂರೈದಲೇ ಹದಿನೈದು, ಅದೆರಡು ಹದಿನೇಳು ಅಂತಾಯಿತು. ಹದಿನೇಳು ಸೆಂಟಿಮೀಟರ್ ಇಂಟು ಸೆಂಟಿಮೀಟರ್ ಅಂತಂದ್ರೆ ಸೆಂಟಿಮೀಟರ್ ಸ್ಕ್ವೇರ್ ಅಂತಾಯಿತು. ಹೌದಾ? ಈ ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳದಾವ? ಒಂದು ಸಂಖ್ಯೆ ಅದ. ಸೊ ಹದಿನೇಳು ಪಾಯಿಂಟ್ ಒಂದು ಸೆಂಟಿಮೀಟರ್ ಅಂತಕ್ಕಂಥದ್ದು ಆಯತದ ವಿಸ್ತೀರ್ಣ ಆಗಿರ್ತದ. ಆದ್ದರಿಂದ ಆಯತದ ವಿಸ್ತೀರ್ಣ is equal to is equal to ಹದಿನೇಳು ಪಾಯಿಂಟ್ ಒಂದು ಸೆಂಟಿಮೀಟರ್ ಸ್ಕ್ವೇರ್. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ, ಕಂಡುಹಿಡಿಯಿರಿ ಅಂತ ಹೇಳಿದರೆ ಇವುಗಳ ಬೆಲೆಯನ್ನು ನಾವು ಏನು ಮಾಡಬೇಕು? ಕಂಡುಹಿಡಿಬೇಕು. ಇದು ಬಹಳಷ್ಟು ಈಸಿಯಾಗಿರ್ತಕ್ಕಂತಹ ಪ್ರಾಬ್ಲಮ್ಸ್ ಆಗಿದಾವ. ಬಹಳಷ್ಟು ಎಷ್ಟೊಂದು ಈಸಿ ಅಂತಂದ್ರೆ ಹೇಳ್ತೀನಿ ಕೇಳ್ರಿ. ಇಲ್ಲಿ ಮೂರನೇದು ಒಂದನೇ ಲೆಕ್ಕವನ್ನು ನೋಡ್ರಿ, ಒಂದು ಪಾಯಿಂಟ್ ಮೂರು ಇಂಟು ಹತ್ತು ಅಂತದ. ಹೌದಾ?
ಬಹಳ ಸಿಂಪಲ್ ಆಗಿರ್ತಕ್ಕಂಥದ್ದು ಲೆಕ್ಕಗಳಿವು. ಯಾವ ರೀತಿ ಸಾಲ್ವ್ ಮಾಡೋದಂತಂದರೆ, ಒಂದು ಪಾಯಿಂಟ್ ಮೂರು ಇಂಟು ಹತ್ತಂತದ ಈ ಹತ್ತು ಅಂದ್ರೆ ಇಲ್ಲಿ ಎಷ್ಟು ಜೀರೋಗಳದಾವ? ಒಂದು ಜೀರೋ ಅದ, ಹೌದಾ? ಈ ಪಾಯಿಂಟನ್ನು ಒಂದು ಹೆಜ್ಜೆ ಈ ಕಡೆ ಸರಿಸ್ಬಿಡೋದು. ಈ ಪಾಯಿಂಟನ್ನು ಏನು ಮಾಡೋದು? ಬಲಗಡೆಗೆ ಸರಿಸ್ಬಿಡೋದು. ಆನ್ಸರ್ ಎಷ್ಟಾಯಿತು? ಹದಿಮೂರು ಅಂತಾಯಿತು. ಹ್ಞೂ ಹದಿಮೂರು ಪಾಯಿಂಟ್ ಜೀರೋ ಜೀರೋ ಬರ್ಕೋತಿದ್ರೆ ಬರ್ಕೋಬೋದು, ಹೌದಾ? ಈಗ ಎಷ್ಟಾಯ್ತದು? ಹದಿಮೂರು ಅಂತ ಆಯಿತು. ಹದಿಮೂರು ಪಾಯಿಂಟ್ ಜೀರೋ ಅಂತಾಯಿತು. ಇಷ್ಟೇ ಸಿಂಪಲ್, ಹೌದಾ? ಎಷ್ಟು ಜೀರೋಗಳು ಇರ್ತಾವ ಅಷ್ಟು ಬಿಂದುವನ್ನು ಆ ಕಡೆ ಸರಿಸ್ಬಿಡೋದು. ಮೂವತ್ತಾರು ಪಾಯಿಂಟ್ ಎಂಟು ಇಂಟು ಹತ್ತು ಅಂತದ, ಹೌದಾ? ಎಷ್ಟು ಜೀರೋ ಅದ? ಒಂದು ಜೀರೋ ಅದ. ಪಾಯಿಂಟ್ ಈಚೆ ಕಡೆನ ಈ ಕಡೆ ಒಂದು ಸ್ಟೆಪ್ ಜಗಿಸ್ಬಿಡೋದು. ಮೂವತ್ತಾರು ಮೂರುನೂರ ಅರವತ್ತೆಂಟು ಅಂತಾಯಿತು. ಮೂರುನೂರ ಅರವತ್ತೆಂಟು ಪಾಯಿಂಟ್ ಅಂತ ಜೀರೋ ಜೀರೋ ಬರ್ಕೋರಿ ಬಿಡ್ರಿ, ಹೌದಾ? ಈ ರೀತಿಯಾಗಿ ಸಾಲ್ವ್ ಮಾಡಬೇಕು. ಮೂರನೇದು ನೋಡ್ರಿ, ನೂರ ಐವತ್ತ್ಮೂರು ಪಾಯಿಂಟ್ ಏಳು ಇಂಟು ಹತ್ತು ಅಂತದ. ಒಂದು ಜೀರೋ ಇದೆ, ಸೊ ಒಂದು ಹೆಜ್ಜೆಯನ್ನು ಈ ಕಡೆ ಸರಿಸ್ರಿ. ಒಂದು ಐದು ಮೂರು ಏಳು ಅಂತಂದ್ರೆ ಒಂದು ಸಾವಿರದ ಐದುನೂರ ಮೂವತ್ತೇಳು ಪಾಯಿಂಟ್ ಜೀರೋ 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 ಎಷ್ಟಾದರೂ ಬರ್ಕೊಡ್ರಿ, ಹೌದಾ? ನೆಕ್ಸ್ಟ್ ನಾಲ್ಕನ್ನು ನೋಡ್ರಿ, ಒಂದುನೂರ ಅರವತ್ತೆಂಟು ಪಾಯಿಂಟ್ ಜೀರೋ ಸೆವೆನ್ ಇಂಟು ಹತ್ತು ಅಂತದ, ಹೌದಾ? ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಜೀರೋ ಒಂದೇ ಇರೋದ್ರಿಂದ ಒಂದು ಸಂಖ್ಯೆ ಬಿಂದುವನ್ನು ಈ ಕಡೆ ಜಿಗಿಸ್ಬೇಕು. ಒಂದು ಸಾವಿರದ ಆರುನೂರ ಎಂಬತ್ತು ಪಾಯಿಂಟ್ ಏಳು ಅಂತ ಆಗುತ್ತದು, ಹೌದಾ? ನೆಕ್ಸ್ಟ್ ಐದನ್ನು ನೋಡಿದಾಗ ಮೂವತ್ತೊಂದು ಪಾಯಿಂಟ್ ಒಂದು ಇಂಟು ನೂರು ಅಂತದ. ಇಲ್ಲಿ ಬೇರೆ ಬಂತು ನೋಡ್ರಿ, ಎಷ್ಟು ಸೊನ್ನೆಗಳದಾವ ಇಲ್ಲಿ? ಎರಡು ಸೊನ್ನೆಗಳದಾವ, ಹೌದಾ? ಎರಡು ಸೊನ್ನೆಗಳಿದ್ರೆ ಏನು ಮಾಡಬೇಕು ನೋಡಿ, ಏನು ಮಾಡಬೇಕು ಅಂತಂದ್ರೆ ಮೂವತ್ತೊಂದು ಮೂರುನೂರ ಹನ್ನೊಂದು ಒಂದು ಜೀರೋ ತೆಗೆದ್ರಿ ಅಂತಂದ್ರೆ ಈ ಪಾಯಿಂಟ್ ಇಲ್ಲಿಗೆ ಬಂತು, ಹೌದಾ? ಇಂಟು ಹತ್ತು, ಒಂದು ಸೊನ್ನೆ ಹೋಯ್ತು, ಈಗ ಒಂದು ಸೊನ್ನೆ ಹೋಯ್ತು, ಇನ್ನೇನು ಉಳಿತು? ಹತ್ತು ಉಳಿತು, ಹೌದಾ? ಮೂರುನೂರ ಹನ್ನೊಂದು ಹತ್ತಲೇ ಅಂತಂದಾಗ ಮೂರು ಸಾವಿರದ ಒಂದುನೂರ ಹತ್ತು ಅಂತ ಆಗುತ್ತೆ, ಹೌದಾ? ಈ ರೀತಿಯಾಗಿ ಮಾಡಬೇಕು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ, ಒಂದುನೂರ ಐವತ್ತಾರು ಪಾಯಿಂಟ್ ಒಂದು ಇಂಟು ನೂರು ಅಂತದ, ಹೌದಾ? ಒಂದುನೂರ ಐವತ್ತಾರು ಒಂದು ಎರಡು ಸೊನ್ನೆ ಇರೋದ್ರಿಂದ ಒಂದು ಬರೀರಿ. ನೆಕ್ಸ್ಟ್ ಇನ್ನೊಂದು ಸೊನ್ನೆ ಇರೋದ್ರಿಂದ ಇಲ್ಲಿ ಕೊಡ್ರಿ. ಈಗ ಪಾಯಿಂಟ್ ಜೀರೋ ಜೀರೋ ಎಷ್ಟಾದರೂ ಬರ್ಕೊಡ್ರಿ, ಇದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಏಳು ಏನು ಹೇಳುತ್ತಂದ್ರೆ ಮೂರು ಪಾಯಿಂಟ್ ಆರು ಎರಡು ಇಂಟು ನೂರು ಅಂತದ, ಹೌದಾ? ಮೂರು ಪಾಯಿಂಟ್ ಆರು ಎರಡು ಇಂಟು ನೂರು ಅಂದರೆ ಇಲ್ಲಿ ಎರಡು ಸೊನ್ನೆಗಳದಾವ. ಸೊ ಎರಡು ಹೆಜ್ಜೆ ಈ ಕಡೆ ಸರಿಸ್ಬಿಟ್ರಿ, ಆರು ಎರಡು ಪಾಯಿಂಟ್ ಜೀರೋ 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 ಏನಾದರೂ ಬರ್ಕೊಡ್ರಿ. ನೆಕ್ಸ್ಟ್ ಎಂಟನೇದನ್ನು ನೋಡಿದಾಗ ನಲವತ್ತ್ಮೂರು ಪಾಯಿಂಟ್ ಜೀರೋ ಏಳು ಇಂಟು ನೂರು ಅಂತದ, ಹೌದಾ? ಈಗೇನು ಮಾಡ್ತೀರಿ ಅಂತಂದ್ರೆ ಜೀರೋಗಳು ಎರಡು ಇರೋದ್ರಿಂದ ಎರಡು ಪಾಯಿಂಟನ್ನು ಈ ಬಿಂದುವನ್ನ ಎರಡು ಹೆಜ್ಜೆ ಈ ಕಡೆ ಸರಿಸ್ಬೇಕು. ನಲವತ್ತ್ಮೂರು ಜೀರೋ ಏಳು ಪಾಯಿಂಟ್ ಜೀರೋ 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 ಏನಾದರೂ ಬರ್ಕೊಡ್ರಿ. ನೆಕ್ಸ್ಟ್ ಒಂಬತ್ತನೇದು ಒಂಬತ್ತನೇದು ಏನದ ಅಂತಂದ್ರೆ ಜೀರೋ ಪಾಯಿಂಟ್ ಫೈವ್ ಇಂಟು ಹತ್ತು ಅಂತದ. ಸೊ ಈ ಪಾಯಿಂಟನ್ನು ಒಂದೇ ಸೊನ್ನೆ ಇರೋದ್ರಿಂದ ಒಂದು ಹೆಜ್ಜೆ ಆ ಕಡೆ ಇಟ್ಟರೆ ಮುಗಿದೋಯ್ತು, ಹೌದಾ? ಫೈವ್ ಫೈವ್ ಅಂತ ಆಗುತ್ತೆ. ಫೈವ್ ಪಾಯಿಂಟ್ ಜೀರೋ ಜೀರೋ ಏನಾದರೂ ಬರ್ಕೊಟ್ರಿ, ಹೌದಾ? ಫೈವ್ ಅಂತ ಆಗುತ್ತೆ. ನೆಕ್ಸ್ಟ್ ಹತ್ತು, ಪ್ರಶ್ನೆ ಸಂಖ್ಯೆ ಹತ್ತನ್ನು ನೋಡಿದಾಗ ಹತ್ತೇನದ ಅಂದ್ರೆ zero point zero eight into ten ಅಂತದ, ಹೌದಾ? ಇದನ್ನು ನಾವೇನು ಮಾಡ್ಕೋಬೇಕಂತಂದ್ರೆ ಒಂದೇ ಜೀರೋ ಇರೋದ್ರಿಂದ ಒಂದು ಜೀರೋ ಒಂದು ಹೆಜ್ಜೆಯನ್ನು ಈ ಕಡೆ ಸರಿಸ್ಬೇಕು. ಜೀರೋ ಜೀರೋ ಪಾಯಿಂಟ್ ಏಯ್ಟ್ ಅಂತ ಆಗುತ್ತೆ, ಜೀರೋ ಪಾಯಿಂಟ್ ಏಯ್ಟ್. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹನ್ನೊಂದನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಹನ್ನೊಂದು ಏನದ ಅಂತಂದ್ರೆ zero point nine into hundred ಅಂತ ಅದ, ಹೌದಾ? ಎರಡು ಸೊನ್ನೆ ಇರೋದ್ರಿಂದ ಎರಡು ಹೆಜ್ಜೆ ಈ ಕಡೆ ದಾಟಬೇಕು ನಾವು. ಸೊ ಏನು ಮಾಡ್ತೀರಿ ಅಂತಂದ್ರೆ zero nine zero point zero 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 ಅಂತ ಆಗುತ್ತೆ. ಏನಾಗುತ್ತೆ ಅದು? ತೊಂಬತ್ತಂತ ಆಗುತ್ತೆ. ಹನ್ನೆರಡು, ಪ್ರಶ್ನೆ ಸಂಖ್ಯೆ ಹನ್ನೆರಡನ್ನು ನೋಡ್ರಿ, zero point zero three into thousand ಅಂತ ಅದ, ಹೌದಾ? ಈಗ ಏನು ಮಾಡ್ತೀರಿ ಅಂತಂದ್ರೆ ಮೂರು ಸೊನ್ನೆಗಳಿದಾವ, ಮೂರು ಹೆಜ್ಜೆ ಆ ಕಡೆ ಜಿಗಿಬೇಕು. ಸೊ ಒಂದು ಎರಡು ಮೂರು ಜಿಗಿಬೇಕಂತಂದಾಗ ಮೂರು ಜೀರೋ ಅಂತ ಆಗುತ್ತೆ, ಮೂವತ್ತು ಅಂತ ಆಗುತ್ತೆ, ಹೌದಾ? ಮೂವತ್ತು ಪಾಯಿಂಟ್ ಜೀರೋ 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 ಅಂತ ಆಗುತ್ತೆ. ಇದು ಬಹಳಷ್ಟು ಈಸಿಯಾಗಿರ್ತಕ್ಕಂಥದ್ದಾಗಿದೆ. ಎಲ್ಲರೂ ಬಹಳಷ್ಟು ಪ್ರಾಕ್ಟೀಸ್ ಮಾಡಿರಿ. ಇದು ಬಹಳಷ್ಟು ಈಸಿ ಆಗಿದೆ. ಇನ್ನೊಮ್ಮೆ ನೋಡಿರಿ, ತಿಳಿಲಿಲ್ಲ ಅಂದರೆ ಈ ನೋಡ್ಕೊಂಡ್ಬಿಟ್ಟು ಸಾಲ್ವ್ ಮಾಡಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಒಂದು ದ್ವಿಚಕ್ರ ವಾಹನವು ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಹತ್ತು ಲೀಟರ್ ಪೆಟ್ರೋಲ್ನಲ್ಲಿ ಅದು ಎಷ್ಟು ದೂರವನ್ನು ಕ್ರಮಿಸುತ್ತದೆ ಅಂಥೇಳಿ ಕ್ವಶನ್ ಕೇಳಿದಾರೆ. ಅದನ್ನು ಯಾವ ರೀತಿ ಸಾಲ್ವ್ ಮಾಡೋದು ಅಂತೇಳಿ ನೋಡ್ರಿ.
ದ್ವಿಚಕ್ರ ವಾಹನ ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸುವ ದೂರ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್ ಆದ್ರೆ ಹತ್ತು ಲೀಟರ್ ಪೆಟ್ರೋಲ್ನಲ್ಲಿ ಎಷ್ಟು ದೂರ ಕ್ರಮಿಸ್ತೈತಿ ಅಂತಂದಾಗ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್ ಇಂಟು ಹತ್ತು ಅಂತ ಮಾಡಬೇಕು. ಇಲ್ಲಿ ಹತ್ತಿದ್ದಾಗ ನಾ ಏನು ಮಾಡ್ಬೇಕಂತ ಹೇಳಿದ್ದೆ, ಒಂದು ಸೊನ್ನೆ ಐತಿ, ಸೊ ಬಿಂದುವನ್ನು ಈ ಕಡೆ ಸರಿಸ್ಬೇಕು ಅಂತ ಹೇಳಿದ್ದೆ. ಸೊ ಐದುನೂರ ಐವತ್ತ್ಮೂರು ಕಿಲೋಮೀಟರ್ ದೂರವನ್ನು ಏನು ಮಾಡ್ತೈತಿ, ಅದು ಚಲಿಸ್ತೈತಿ. ಆದ್ದರಿಂದ ದ್ವಿಚಕ್ರ ವಾಹನ ಚಕ್ರವಾಹನ ಹತ್ತು ಲೀಟರ್ ಪೆಟ್ರೋಲ್ನಲ್ಲಿ ಪೆಟ್ರೋಲ್ನಲ್ಲಿ ಚಲಿಸುವ ದೂರ ಚಲಿಸುವ ದೂರ ಐನೂರ ಐವತ್ತ್ಮೂರು ಕಿಲೋಮೀಟರ್ ಐದುನೂರ ಐವತ್ತ್ಮೂರು ಕಿಲೋಮೀಟರ್ ಆಗಿರ್ತದೆ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಇಲ್ಲಿವರೆಗೂ ನಾವು ಒಂದು ಪೂರ್ಣ ಸಂಖ್ಯೆಯಿಂದ ದಶಮಾಂಶಕ್ಕೆ ಗುಣಾಕಾರ ಅಥವಾ ದಶಮಾಂಶಕ್ಕೆ ಒಂದು ಪೂರ್ಣ ಸಂಖ್ಯೆಯಿಂದ ಗುಣಾಕಾರ ಇವುಗಳನ್ನು ಮಾಡಿದ್ದೀವಿ. ಈಗ ಪ್ರಶ್ನೆ ಸಂಖ್ಯೆ ಐದು ಏನೈತಿ ಅಂತಂದ್ರೆ ಒಂದು ದಶಮಾಂಶದಿಂದ ಇನ್ನೊಂದು ದಶಮಾಂಶಕ್ಕೆ ಗುಣಾಕಾರ ಅಂತ ಐತಿ. ಹೌದಾ? ಒಂದು ದಶಮಾಂಶದಿಂದ ಇನ್ನೊಂದು ದಶಮಾಂಶದ ಗುಣಾಕಾರ ಐತಿ. ನೋಡ್ರಿ, ಟೋಟಲ್ ಆಗಿ ಹತ್ತು ಪ್ರಶ್ನೆಗಳಿದಾವ, ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು ಏನೈತಿ ಅಂದ್ರೆ two point five into zero point three ಅಂತ ಅದ. ಹೌದಾ? ಇದನ್ನು ಯಾವ ರೀತಿ ಸಾಲ್ವ್ ಮಾಡ್ತೀರಿ ಅಂತಂದ್ರೆ ಇದನ್ನು ಜೀರೋ ಪಾಯಿಂಟ್ ತ್ರೀ ಅನ್ನತಕ್ಕಂಥದ್ದನ್ನು ತ್ರೀ ಜೀರೋ ತ್ರೀ ಅಂತಲೇ ಕನ್ಸಿಡರ್ ಮಾಡಿರಿ, ಇದನ್ನು ಟೂ ಪಾಯಿಂಟ್ ಫೈವ್ನ ಟ್ವೆಂಟಿ ಫೈವ್ ಅಂತಲೇ ಕನ್ಸಿಡರ್ ಮಾಡಿರಿ. ಹೌದಾ? ಏನದ zero point zero three into five ಅಂತಂದ್ರೆ ಮೂರೈದಲಿ ಎಷ್ಟು? ಹದಿನೈದು, ಒಂದು ಕ್ಯಾರಿ. ನೆಕ್ಸ್ಟ್ ಮೂರೆರಡಲೆ ಆರು, ಅದೊಂದು ಏಳು ಅಂತಾಯಿತು. ನೆಕ್ಸ್ಟ್ ಜೀರೋ ಸೆವೆನ್ ಅಂತ ಬರೀಬೇಕು, ಇಲ್ಲಿ ಜೀರೋ ಸೆವೆನ್ ಅಂತ ಬರೀಬೇಕು. ನೆಕ್ಸ್ಟ್ ಎಷ್ಟು ಸಂಖ್ಯೆಗಳನ್ನು ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳದಾವು, ಇಲ್ಲಿ ಒಂದದ ಇಲ್ಲಿ ಒಂದದ. ಹೌದಾ? ಎರಡು ಸಂಖ್ಯೆಗಳದಾವ. ಬಿಂದು ಈ ಕಡೆ ಬಲಗಡೆ, ಬಿಂದುವಿನಿಂದ ಬಲಗಡೆ ಎಷ್ಟು ಸಂಖ್ಯೆಗಳದಾವ? ಒಂದು ಎರಡು, ಎರಡು ಸಂಖ್ಯೆಗಳದಾವ. ಸೊ ಒಂದು ಎರಡು ಸಂಖ್ಯೆಗಳನ್ನ ಬಿಟ್ಟು ಪಾಯಿಂಟ್ ಕೊಟ್ರಿ ಅಂತಂದ್ರೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಎರಡು ಏನದ ಅಂತಂದ್ರೆ zero point one into ಫೈವ್ ಒನ್ ಪಾಯಿಂಟ್ ಸೆವೆನ್ ಅಂತ ಅದ, ಹೌದಾ? ಈಗ ಸಾಲ್ವ್ ಮಾಡಿರಿ. ಐನೂರ ಹದಿನೇಳು ಒಂದಲೇ ಐನೂರ ಹದಿನೇಳು, ಹೌದಾ? ಐನೂರ ಹದಿನೇಳು ಒಂದಲೇ ಐನೂರ ಹದಿನೇಳು, ಏಳನ್ನು ಇಲ್ಲಿ ಬರೀರಿ, ಐವತ್ತೊಂದನ್ನು ಕ್ಯಾರಿ ಕೊಡ್ರಿ. ನೆಕ್ಸ್ಟ್ ಐನೂರ ಐವತ್ತೊಂದು ಜೀರೋಲೆ ಜೀರೋ, ಆ ಐವತ್ತೊಂದನ್ನು ಇಲ್ಲಿ ಬರೆದ್ರಿ ಅಂತಂದ್ರೆ ಎಷ್ಟಾಯಿತು? ಐನೂರ ಹದಿನೇಳು ಅಂತ ಆಯಿತು, ಹೌದಾ? ಬಿಂದು ಎಷ್ಟು ಸಂಖ್ಯೆಗಳನ್ನ ಬಿಟ್ಟು ಬಿಂದು ಐತಿ? ಒಂದು, ಎಸ್ ಸಾರಿ ಎಸ್ ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳಿದಾವೆ? ಎರಡು. ಇದು ಒಂದು, ಇದು ಎರಡು. ಸೊ ಒಂದು ಎರಡು, ಎರಡು ಸಂಖ್ಯೆಗಳನ್ನ ಬಿಟ್ಟ ಬಿಂದು ಕೊಟ್ರಿ ಅಂದ್ರೆ ಐದು ಪಾಯಿಂಟ್ ಒಂದು ಏಳು ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ಪ್ರಶ್ನೆ ಸಂಖ್ಯೆ ಮೂರು ಏನದ ನೋಡ್ರಿ ಇಲ್ಲಿ, ಜೀರೋ ಪಾಯಿಂಟ್ ಎರಡು ಇಂಟು ಮೂರುನೂರ ಹದಿನಾರು ಪಾಯಿಂಟ್ ಎಂಟು ಅಂತದ. ಸೊ ಒಂದೊಂದಾಗಿ ಸಾಲ್ವ್ ಮಾಡುತ್ತಾ ಹೋಗೋಣ. ಮೊದಲು ಎರಡರಿಂದ ಹೋಗೋಣ. ಎರಡು ಎಂಟ್ಲಿ ಹದಿನಾರು, ಒಂದು ಕ್ಯಾರಿ, ಎರಡು ಆರಲೆ ಹನ್ನೆರಡು, ಒಂದು ಹದಿನೇಳು, ಒಂದು ಕ್ಯಾರಿ, ಎರಡು ಒಂದಲೇ ಎರಡು, ಅದೊಂದು ಮೂರು, ಎರಡು ಮೂರಲೆ ಆರು, ಎರಡು ಮೂರಲೆ ಆರು ಅಂತ ಆಯಿತು, ಹೌದಾ? ನೆಕ್ಸ್ಟ್ ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳಿದಾವೆ? ಒಂದು, ಎರಡು. ಸೊ ಒಂದು ಎರಡು ಸಂಖ್ಯೆಗಳನ್ನ ಬಿಟ್ಟ ನೀವೇನಾದರೂ ಪಾಯಿಂಟ್ ಕೊಟ್ರಿ ಅಂದ್ರೆ ಅರವತ್ತ್ಮೂರು ಪಾಯಿಂಟ್ ಏಳು ಆರು ಅಂತಕ್ಕಂಥದ್ದು ಉತ್ತರ ಆಗಿರ್ತದೆ. ಇಲ್ಲಿ ಇನ್ನೊಮ್ಮೆ ನೋಡ್ರಿ, ಇಲ್ಲಿ ಏನಾಗಬೇಕಾಗಿತ್ತು ಅಂದರೆ ಇದು ಮೂರು ಆಗಬೇಕಾಗಿತ್ತು. ಯಾಕಂತಂದ್ರೆ ಎರಡು ಎಂಟ್ಲಿ ಹದಿನಾರು, ಹದಿನಾರು ಒಂದು ಕ್ಯಾರಿ, ಆರು ಇಲ್ಲಿ ಬರೆದ್ರಿ, ಎರಡು ಆರ್ಲಿ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು ಆಗಬೇಕದು ಏಳು ಅಂತ ಬರೆದಿದ್ದೆ. ಸೊ ಅದು ಮೂರು ಆಗಬೇಕು, ಕರೆಕ್ಟ್ ಮಾಡಿಕೊಡ್ರಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ, ಏನದ? ಒಂದು ಪಾಯಿಂಟ್ ಮೂರು ಇಂಟು ಮೂರು ಪಾಯಿಂಟ್ ಒಂದು ಅಂತದ, ಹೌದಾ? ಇದನ್ನು ಮೂವತ್ತೊಂದು ಮೂರಲೆ ಮೂವತ್ತೊಂದು ಮೂರಲೆ ತೊಂಬತ್ತ್ಮೂರು ಅಂತಾಗುತ್ತೆ. ಎಷ್ಟಾಗುತ್ತೆ? ತೊಂಬತ್ತು ಮೂರು ಅಂತಾಗುತ್ತೆ. ಒಂಬತ್ತನ್ನು ಕ್ಯಾರಿ ಕೊಡ್ರಿ, ಮೂರನ್ನು ಇಲ್ಲಿ ಬರೀರಿ. ಮೂವತ್ತೊಂದು ಒಂದಲೇ ಮೂವತ್ತೊಂದು, ಅದು ಒಂಬತ್ತು, ಎಷ್ಟಾಯಿತು? ನಲ್ವತ್ತು ಅಂತ ಆಯಿತು, ಹೌದಾ? ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳಿದಾವೆ? ಒಂದು, ಇದು ಎರಡು. ಎರಡು ಸಂಖ್ಯೆಗಳನ್ನ ಬಿಟ್ಟು ಬಿಂದು ಕೊಟ್ರಿ ಅಂತಂದ್ರೆ ಆನ್ಸರ್ ಏನಾಯಿತು? ನಾಲ್ಕು ಪಾಯಿಂಟ್ ಜೀರೋ ಮೂರು ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಐದನೇದು ನೋಡಿದಾಗ ಜೀರೋ ಪಾಯಿಂಟ್ ಐದು ಇಂಟು ಜೀರೋ ಪಾಯಿಂಟ್ ಜೀರೋ ಐದು ಅಂತದ, ಹೌದಾ? ಜೀರೋ ಪಾಯಿಂಟ್ ಜೀರೋ ಐದು ಅಂತದ.
ಐದು ಐದಲೇ ಇಪ್ಪತ್ತೈದು, ಐದು ಐದಲೇ ಎಷ್ಟು? ಇಪ್ಪತ್ತು ಐದು. ಹೌದಾ? ಬಿಂದು ಈ ಕಡೆ ಎಷ್ಟು ಸಂಖ್ಯೆ? ಒಂದು, ಎರಡು, ಮೂರು ಸಂಖ್ಯೆಗಳಿದಾವೆ. ಮೂರು ಸಂಖ್ಯೆಗಳಿದಾವೆ, ಇಲ್ಲಿ ಎರಡು ಸಂಖ್ಯೆಗಳಿದಾವೆ. ಹಂಗಿತ್ತಂದ್ರೆ ಇಲ್ಲಿ ಇನ್ನೊಂದು ಪಾಯಿಂಟನ್ನು ಸ ಸೊನ್ನೆಯನ್ನು ಕೊಟ್ಕೋಬೇಕು. ಒಂದು, ಎರಡು, ಮೂರು, ಇಲ್ಲೊಂದು ಸೊನ್ನೆ, ಇಲ್ಲಿ ಸೊನ್ನೆ, ಎಷ್ಟು ಬೇಕಾದ್ರೆ ಹಾಕೊಡಿ ಈ ಕಡೆ. Zero point zero two five ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಆರನ್ನು ನೋಡಿದಾಗ ಹನ್ನೊಂದು ಪಾಯಿಂಟ್ ಎರಡು into zero point one five ಅಂತ ಅದ. ಹೌದಾ? ಜೀರೋ ಪಾಯಿಂಟ್ ಒನ್ ಫೈವ್ ಅಂತದ. ಈಗ ಇದನ್ನು ಹದಿನೈದು ಅಂತ ಕನ್ಸಿಡರ್ ಮಾಡೋಣ, ಇದನ್ನು ನೂರ ಹನ್ನೆರಡು ಅಂತ ಕನ್ಸಿಡರ್ ಮಾಡೋಣ. ಹದಿನೈದರಲ್ಲಿ ಎಷ್ಟು? ಹದಿನೈದರಲ್ಲಿ ಮೂವತ್ತು. ಹೌದಾ? ಮೂರು ಕ್ಯಾರಿ. ಹದಿನೈದು ಒಂದಲೇ ಹದಿನೈದು, ಮೂರು ಅಂತಂದ್ರೆ ಹದಿನೈದು ಮೂರು ಹದಿನೆಂಟು, ಒಂದು ಕ್ಯಾರಿ. ಹದಿನೈದು ಒಂದಲೇ ಹದಿನೈದು, ಇದು ಒಂದು ಹದಿನಾರು, ಹದಿನಾರು. ಎಷ್ಟು ಸಂಖ್ಯೆಗಳನ್ನ ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳಿದಾವ? ಒಂದು, ಎರಡು, ಮೂರು, ಒಂದು, ಎರಡು, ಮೂರು, ಮೂರು ಸಂಖ್ಯೆಗಳ ಬಿಟ್ಟು ಪಾಯಿಂಟ್ ಕೊಟ್ಟರಿ ಅಂತಂದ್ರೆ ಒಂದು ಪಾಯಿಂಟ್ ಆರು ಎಂಟು ಅಂತ ಆಗುತ್ತೆ, ಅಥವಾ ಒಂದು ಪಾಯಿಂಟ್ ಆರು ಎಂಟು ಜೀರೋ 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 ಎಷ್ಟು ಬೇಕಾದರೂ ಹಾಕ್ಕೊಟ್ರಿ. ಹೌದಾ? ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಏಳನ್ನು ನೋಡ್ರಿ, ಏನದ? ಒನ್ ಪಾಯಿಂಟ್ ಜೀರೋ ಸೆವೆನ್ ಅಂತದ into zero point zero two ಅಂತ ಅದ. ಹೌದಾ? ಈಗೇನು ಮಾಡ್ತೀರಿ ಅಂತಂದ್ರೆ ಎರಡು ಏಳೆ ಎಷ್ಟು? ಹದಿನಾಲ್ಕು. ಸೊ ನಾಲ್ಕು ಬರೀರಿ, ಒಂದು ಕ್ಯಾರಿ ಕೊಡ್ರಿ. ಎರಡು ಜೀರೋಲಿ ಜೀರೋ, ಅದೊಂದು ಒಂದಾಯಿತು, ಎರಡು ಒಂದಲಿ ಎರಡು. ಹೌದಾ? ಬಿಂದು ಈ ಕಡೆ ಎಷ್ಟು ಪಾಯಿಂಟ್ಗಳದಾವ? ಒಂದು, ಎರಡು, ಮೂರು, ನಾಲ್ಕು ಅದಾವ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಅಂತಂದ್ರೆ zero point zero two one four, zero two one four ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಎಂಟನೇದು ನೋಡಿದಾಗ, ಎಂಟನೇ ಪ್ರಶ್ನೆಯನ್ನು ನೋಡಿದಾಗ ಹತ್ತು ಪಾಯಿಂಟ್ ಜೀರೋ ಐದು ಇಂಟು ಒಂದು ಪಾಯಿಂಟ್ ಜೀರೋ ಐದು ಅಂತ ಅದ. ಹೌದಾ? ಈಗ ಯಾವ ರೀತಿ ಸಾಲ್ವ್ ಮಾಡ್ತೀರಿ? ಈಗ ಯಾವ ರೀತಿ ಸಾಲ್ವ್ ಮಾಡ್ತೀರಿ ಅಂತಂದ್ರೆ ಇಲ್ಲಿ ನೂರ ಐದು ಆಗತ್ತಾ, ಇಲ್ಲಿ ಸಾವಿರದ ಐದು ಆಗತ್ತಾ. ನೂರ ಐದು ಐದಲೇ ನೂರ ಐದು ಐದಲೇ ಅಂತಂದಾಗ ನೂರ ಐದನ್ನು ಐದು ಸಲ ಕೂಡಿಸ್ಬೇಕು ನಾವು. ಹೌದಾ?
ನೂರುಗಳು ಐದು ಅಂತಂದ್ರೆ ಐದುನೂರು, ಐದುಗಳು ಐದು ಅಂತಂದ್ರೆ ಇಪ್ಪತ್ತ ಐದು ಅಂತಾಯಿತು. ಇಪ್ಪತ್ತೈದು ಅಂತಾದರೆ ಎಷ್ಟಾಯಿತು? ಐನೂರ ಇಪ್ಪತ್ತೈದು ಅಂತಾಯಿತು. ಐನೂರ ಇಪ್ಪತ್ತೈದರಲ್ಲಿ ಐದು ಎರಡು ಕ್ಯಾರಿ ಕೊಡ್ರಿ, ಐದು ಮಾತ್ರ ಇಲ್ಲಿ ಬರೀರಿ. ಐನೂರ ಐದು ಜೀರೋಲೆ ಜೀರೋ, ಇದು ಐವತ್ತೆರಡು, ಇದು ಕೂಡಿಸಿದಾಗ ಎರಡು ಇಲ್ಲಿ ಬರೀರಿ, ಐದನ್ನು ಕ್ಯಾರಿ ಬರೀರಿ. ನೆಕ್ಸ್ಟ್ ಐದುನೂರ ಒಂದುನೂರ ಐದು ಜೀರೋಲೆ ಜೀರೋ, ನೂರ ಜೀರೋಕ್ಕೆ ಐದು ಕೂಡಿಸಿದಾಗ ಐದು ಅಂತಾಯಿತು. ನೆಕ್ಸ್ಟ್ ನೂರ ಐದು ಒಂದಲೇ ನೂರ ಐದು, ನೂರ ಐದು ಒಂದಲೇ ನೂರ ಐದು ಅಂತಾಯಿತು. ಎಷ್ಟು ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳದಾವ? ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಪಾಯಿಂಟ್ ಕೊಟ್ರಿ ಅಂತಂದ್ರೆ ಹತ್ತು ಪಾಯಿಂಟ್ ಐದು ಐದು ಎರಡು ಐದು ಅಂತ ಆಗುತ್ತೆ. ಇದು ಕಾಣಿಸ್ಲಿಲ್ಲ ಅಂದ್ರೆ ಬ್ಲ್ಯಾಕ್ ಇಂಕ್ಲಿ ಕೊಟ್ರಿ ಇಲ್ಲಿ. ಹತ್ತು ಪಾಯಿಂಟ್ ಐದು ಐದು ಎರಡು ಐದು ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಒಂಬತ್ತನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಒಂಬತ್ತು ಏನು ಹೇಳ್ತದ ಅಂತಂದ್ರೆ ಒಂದೂರ ಒಂದು ಪಾಯಿಂಟ್ ಜೀರೋ ಒಂದು ಇಂಟು ಜೀರೋ ಪಾಯಿಂಟ್ ಜೀರೋ ಒಂದು ಈ ರೀತಿಯಾಗಿದೆ. ಒಂದೂರ ಒಂದು ಪಾಯಿಂಟ್ ಜೀರೋ ಒಂದು into zero point zero zero ಒಂದು ಅಂತದ, ಹೌದಾ? ಈಗ ಒಂದು ಒಂದಲೇ ಒಂದು, ಒಂದು ಜೀರೋಲೆ ಜೀರೋ, ಒಂದು ಒಂದಲೇ ಒಂದು, ಒಂದು ಜೀರೋಲೆ ಜೀರೋ, ಒಂದು ಒಂದಲೇ ಒಂದು, ಹೌದಾ? ಬಿಂದು ಈ ಕಡೆ ಎಷ್ಟು ಸಂಖ್ಯೆಗಳದಾವ? ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಅದಾವ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸಂಖ್ಯೆಗಳನ್ನ ಬಿಟ್ಟು ಪಾಯಿಂಟ್ ಕೊಟ್ಟರೆ ಅಂತಂದ್ರೆ ಒಂದು ಪಾಯಿಂಟ್ ಜೀರೋ ಒಂದು ಜೀರೋ ಒಂದು ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹತ್ತನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಹತ್ತು ಏನದ ಅಂತಂದ್ರೆ ನೂರು ಪಾಯಿಂಟ್ ಜೀರೋ ಒಂದು ಇಂಟು ಒಂದು ಪಾಯಿಂಟ್ ಒಂದು ಅಂತದ, ಹೌದಾ? ನೆಕ್ಸ್ಟ್ ಹನ್ನೊಂದು ಒಂದಲೇ ಹನ್ನೊಂದು, ಒಂದು ಕ್ಯಾರಿ, ಹನ್ನೊಂದು ಜೀರೋಲಿ ಜೀರೋ, ಅದು ಒಂದು ಹನ್ನೊ ಒಂದು, ಹನ್ನೊಂದು ಜೀರೋಲಿ ಜೀರೋ, ಹನ್ನೊಂದು ಜೀರೋಲಿ ಜೀರೋ, ಹನ್ನೊಂದು ಒಂದಲೇ ಹನ್ನೊಂದು. ಬಿಂದು ಈ ಕಡೆ ಸಂಖ್ಯೆಗಳು ಎಷ್ಟಾವ? ಒಂದು ಎರಡು ಮೂರು ಅಷ್ಟದಾವ. ಒಂದು ಎರಡು ಮೂರು, ಮೂರು ಬಿಟ್ರಿ ಅಂತಂದ್ರೆ ನೂರ ಹತ್ತು ಪಾಯಿಂಟ್ ಜೀರೋ ಒಂದು ಒಂದು ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ.
ಮುಂದಿನ ವಿಡಿಯೋದಲ್ಲಿ ಎರಡು ಪಾಯಿಂಟ್ ಐದನ್ನು ಎಲ್ಲ ಲೆಕ್ಕಗಳನ್ನು ಸ್ವವಿವರವಾಗಿ ನೋಡೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಧನ್ಯವಾದಗಳು.